ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ ಎರಡು ದಿನದಿಂದ ನಾನೇನು ಊಟ ಮಾಡಿರಲ್ಲ ಬೇಸರ ಆಗಿತ್ತು ಯಾರಿಗಾರು ಮಾಧ್ಯಮದವ್ರು ಬೇಸರ ಆಗಿದ್ರ ಅಷ್ಟೇ ನಾನು ಕ್ಷಮೆ ಕೇಳೋದು ಇನ್ನು ಯಾರಿಗೂ ಉತ್ತರ ಕೊಡಬೇಕಾದಾಗತ್ತೆ ಯಾಕೆಂದ್ರೆ ಇಲ್ಲಿ ತನಕ ನಿಮ್ಮಿಂದ ಬಂದಿರ್ತೀವಿ ನಿಮ್ಮಿಂದ ಬೆಳೆದಿರ್ತೀವಿ ನಿಮ್ಗೆ ಅಷ್ಟೇ ಉತ್ತರ ಕೊಡಬೇಕು ಮುಗಿದೋಯ್ತು ನಿಮ್ಗೆ ಸೇರಿ ಅವ್ರು ಯಾರು ಅಂತ ನಂಗೆ ಗೊತ್ತಿಲ್ಲ ಫಸ್ಟ್ ಟೈಮ್ ಹೆಸರು ಕೇಳಿದ್ದೆ ಮಿಕ್ಕಿದ್ದವ್ರಿಗೆ ಅದೇ ಒಂದು ನಿಮಿಷ ಕಾನೂನು ಆಗಲಿ ಈಗ ನಾನಿಲ್ಲಿ ಉತ್ತರ ಕೊಡ್ತಾ ಇರೋದೇನಂದ್ರೆ ನಿನ್ನೆ ಒಂಚೂರು ಕೋಪದಲ್ಲಿ ಮಾಧ್ಯಮಕ್ಕೆ ಬೇಜಾರು ಮಾಡಿ ಅವ್ರಿಗೆಲ್ಲ ನಾನು ಉತ್ತರ ಕೊಡೋಕತ್ತಲ್ಲ ನಾನು ಉತ್ತರ ಒಂದು ನಿಮಿಷ ಸರ್ ನೀವು ಎಷ್ಟು ಕೇಳಿದ್ರೆ ನಾನು ಉತ್ತರ ಕೊಡಲ್ಲ ನಂಗೆ ಅವ್ರು ಅವ್ರ ಹೆಸರು ಬಳಸೋಕೆ ಆಸಕ್ತಿ ಇಲ್ಲ ಇರೀ ಸರ್ ಸುಳ್ಳು ನಾನೇ ಕುಪ್ಕೊಳ್ಳಿ ದಯಮಾಡಿ ಹೇಳ್ತೀನಿ ಕೇಳಿ ಸರ್ ಇಲ್ಲ ಹೇಳೇಬೇಡಿ ಸರ್ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊತೀನಿ ನಿಮ್ಮ ಹತ್ರ ಬಂದಿರೋದು ಏನಕ್ಕೆ ಅಂತ ಹೇಳಿದ್ರೆ ನಿಮ್ಮಿಂದ ತುಂಬ ಸಹಾಯ ಪಡ್ಕೊಂಡಿದ್ದೀನಿ ಇಲ್ಲಿವರೆಗೂ ಸಿನಿಮಾ ಕರಿಯರ್ಲಿ ಬೆಳೆದಿದ್ದೀನಿ ಒಂದೇ ಮಾತು ಹೇಳ್ತೀನಿ ನೀವು ಎಷ್ಟು ಕೇಳಿದ್ರು ಒಂದೇ ಉತ್ತರ ನಿನ್ನೆ ತುಂಬ ಆಕ್ರೋಶದಲ್ಲಿ ನನ್ನ ಮಾತು ಯಾರಿಗೆ ಬೇಜಾರಾಗಿದೆ ಅವ್ರನ್ನ ಅಷ್ಟೇ ಕ್ಷಮೆ ಕೇಳಬೇಕು ಜನಗಳಿಗೆ ಒಂದ್ ನಿಮಿಷ ಸರ್ ನನಗೆ ಹೇಳೋ ಕಷ್ಟ ಬಿಡಿ ಎರಡನೇದು ಮಾಧ್ಯಮದವ್ರಿಗೆ ಏನು ಬೇಜಾರಾಗಿದೆ ಅವ್ರಿಗೆ ಅಷ್ಟೇ ಕ್ಷಮೆ ಕೇಳಿ ಯಾಕೆಂದ್ರೆ ನಿಮ್ಮಿಂದ ಎಲ್ಲ ತಿಂದಿರ್ತೀವಿ ನಾವು ಅನ್ನ ತಿಂದಿದ್ವಿ ಆಯ್ತಾ ಅದು ಬಿಟ್ಟು ಅವ್ರು ಹಂಗೇಳಿದ್ರು ಇವ್ರಂಗೆ ಹೇಳಿದ್ರು ನಾವು ಉತ್ತರ ಕೊಡ್ಕೊಂಡವರು ನಾಳೆ ಇನ್ನೊಂದಕ್ಕೆ ಇನ್ನೊಂದು ಕೊಡ್ತಾರೆ ದಯ ಮಾಡಿ ಸರ್ ಹೇಳಿದ್ನಲ್ಲ ಇಲ್ಲಿಗೆ ಇದು ಮುಗೀತು ನನ್ನ ಕೆಲಸ ನಾನು ಕಂಪ್ಲೇಂಟ್ ಕೊಡ್ಬೇಕು ಒಂದ್ ನಿಮಿಷ ಸರ್ ಒಂದ್ ನಿಮಿಷ ಸರ್ ಸರ್ ದಯವಿಟ್ಟು ಇಲ್ಲ ಸರ್ ಎಂಬತ್ತರಿಂದ ಐವತ್ತು ಕೆ ಜಿ ಬಂದೆ ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಸಣ್ಣ ಆಗೋಕ್ಕೆ ಸ್ಲಿಮ್ ಯೂಸ್ ಮಾಡಿದೆ ಹೆಲ್ದಿನೂ ಅದೇ ನೀವು ಸಣ್ಣ ಆಗಬೇಕಾ ಹೆಲ್ದಿ ಆಗಬೇಕಾ ಹಾಗಿದ್ರೆ ಸ್ಲಿಮ್ ಯೂಸ್ ಮಾಡಿ ಹೇ ಸಣ್ಣ ಆಗೋದಿಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಖಂಡಿತ ಇಲ್ಲ ಯಾಕಂದರೆ ಇದು ಕೆಮಿಕಲ್ ಫ್ರೀ ಸಣ್ಣ ಆಗಬೇಕು ಅಂದರೆ ಸ್ಲಿಮ್ ಯೂಸ್ ಮಾಡಿ ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ